ಈ heart attack ಅಥವಾ ಹೃದಯಾಘಾತ ಪ್ರಕರಣಗಳು ಹಾಸನವನ್ನ ಹಿಂಡ್ ಹಿಪ್ಪೆ ಮಾಡ್ತಾ ಇದೆ. ಆ ಭಾಗದಲ್ಲೇ ಹೆಚ್ಚಾಗ್ತಾ ಇದೆಯಪ್ಪ. ಹೃದಯಾಘಾತಕ್ಕೆ ಸರ್ಕಾರಿ ಅಧಿಕಾರಿ ನವೀನ್ ಕೂಡ ಬಲಿಯಾಗಿದ್ದಾರೆ. ಅರಣ್ಯ ಇಲಾಖೆಯ ಸಿಂಗಲ್ ಸ್ಟಾರ್ ಖ್ಯಾತಿಯ ನವೀನ್ ಕುಮಾರ್, ಇವರಿಗೂ ಕೂಡ ಬರೀ 31 ವರ್ಷ. ಏನಾಗಿದೆ ಹಾಸನ ಭಾಗದಲ್ಲಿ ಗೊತ್ತಾಗ್ತಾ ಇಲ್ಲಪ್ಪ. 31 ವರ್ಷ ಇವ್ರಿಗೂ ಕೂಡ. ಹೃದಯಾಘಾತಕ್ಕೆ ಸರ್ಕಾರಿ ಅಧಿಕಾರಿಯೊಬ್ಬರು ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಸಿಂಗಟ್ಗೆರೆ ಗ್ರಾಮದ ನವೀನ್ ಅಂತ ತುಮಕೂರು ಜಿಲ್ಲೆ ಬುಕ್ಕಾಪಟ್ಟಣ ಅರಣ್ಯ ವಲಯ ಪಾಲಕನಾಗಿ ಕೆಲಸ ಮಾಡ್ಕೊಂಡಿದ್ರು. ಕಳೆದ 5 ವರ್ಷಗಳಿಂದ ಮಲೆನಾಡು ಭಾಗದಲ್ಲಿ ಅರಣ್ಯ ಪಾಲಕರಾಗಿದ್ರು ಇವರು. ನಂತರ ತುಮಕೂರಿಗೆ ವರ್ಗಾವಣೆ ಆಗಿದ್ರು ನವೀನ್. ಬಟ್ ಹಾಸನ ಅರಸೀಕೆರೆ ಭಾಗದಲ್ಲಿ ಏನಾಗ್ತದೆ? ಮೊನ್ನೆ ನೋಡಿ ಆ ಬೇಲೂರು ಭಾಗದಲ್ಲಿ ಬೆಳಗ್ಗೆ ಎದ್ದು ತೋಟಕ್ಕೆ ಹೋಗಿ ಹುಲ್ಮೆದೆಯಲ್ಲಿ ಹುಲ್ಲಿರ್ಕೊಂಡು ವಾಪಸ್ ಬರೋಷ್ಟರಿಗೆ heart attack. ಆ ಹುಡುಗಂಗೆ ಎಷ್ಟು ವರ್ಷ? 22 ವರ್ಷ. ಮತ್ತೊಬ್ಬ ಹೆಣ್ಮಕ್ಳು ಕೂಡ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಬಟ್ ಇದು ಬರೀ ಒಂದು ಪ್ರದೇಶಕ್ಕೆ ಜಾಸ್ತಿ ಸೀಮಿತ ಆಗ್ತಾ ಇದೆಯಲ್ಲ ಅಂತ ಆತಂಕ. ಅವರ ಫೋಟೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ನವೀನ್ ಇವರೇ ನವೀನ್ ಅಂತ ಹೃದಯಾಘಾತಕ್ಕೆ ಒಂದು ಬಲಿಯಾಗಿರುವಂತಹ ಸರ್ಕಾರಿ ಅಧಿಕಾರಿ, ಗೌರ್ಮೆಂಟ್ ಜಾಬಲ್ಲಿದ್ದಂಥವ್ರು, 31 ವರ್ಷ. ಬಟ್ ಯಾಕೆ ಈ ಪ್ರಕರಣಗಳು ಹಾಸನ ಅರಸೀಕೆರೆ ಭಾಗದಲ್ಲೇ ಹೆಚ್ಚಾಗ್ತಾ ಇದೆ? ಏನ್ ಸಮಸ್ಯೆ ಕಾಡ್ತಾ ಇದೆ? ವೈದ್ಯ ಲೋಕಕ್ಕೆ ಇದೊಂದು ರೀತಿ ಸವಾಲಾಗಿ ಪರಿಣಮಿಸ್ಬಿಟ್ಟಿದೆ. ಯಾಕಂದ್ರೆ ಹೋಗಿ ಬಂದು ಹೋಗಿ ಬಂದು ಒಂದು ತಿಂಗಳಲ್ಲೇ 7ರಿಂದ 8 ಜನ ಹಾಸನದ ಭಾಗದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ ಸೇರಿ, ಅದರಲ್ಲೂ ಕೂಡ ಯುವಕರು 18 ವರ್ಷ, 20 ವರ್ಷ, 22 ವರ್ಷ, 30 ವರ್ಷ, 31 ವರ್ಷ ಈ ರೀತಿಯಾಗಿ ಸಾವನ್ನಪ್ತಾ ಇದ್ದಾರೆ. ಸೊ ಏನಾಗಿದೆ ಹಾಸನದ ಭಾಗದಲ್ಲಿ, ಅರಸೀಕೆರೆ ಭಾಗದಲ್ಲಿ? ನಿಜಕ್ಕೂ ಡಾಕ್ಟರ್ಸ್ಗೆ ಇದೊಂದು ರೀತಿ ಸವಾಲಾಗಿದೆ, ಚಾಲೆಂಜಿಂಗ್ ಪರಿಸ್ಥಿತಿ.